ನಮಸ್ಕಾರ ಸ್ನೇಹಿತರೆ, ಬನ್ನಿ 6ನೇ ವರ್ಗದ ಅಧ್ಯಾಯ 2 ಭಾರತ ನಮ್ಮ ಹೆಮ್ಮೆ ಅನ್ನುವ ಪಾಠದ ಪ್ರಶ್ನೆ ಉತ್ತರಗಳನ್ನು TET ಪರೀಕ್ಷೆಗಳಿಗಾಗಿ, GPSTR ಪರೀಕ್ಷೆಗಳಿಗಾಗಿ, PSI, FDA, SDA ಮುಂತಾದ ಪರೀಕ್ಷೆಗಳಿಗಾಗಿ ಪ್ರಶ್ನೋತ್ತರ ಮಾಲಿಕೆಯನ್ನು ನೋಡೋಣ. ಭಾರತ ನಮ್ಮ ಹೆಮ್ಮೆ. ನೋಡಿ, ಅಧ್ಯಾಯ 2 ಭಾರತ ನಮ್ಮ ಹೆಮ್ಮೆ. ಒಂದು ವಾಕ್ಯದಲ್ಲಿ ಉತ್ತರಿಸಿದಂಥ ಪ್ರಶ್ನೆಗಳಿದಾವೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಭಾರತ ಎಂಬ ಹೆಸರು ಹೇಗೆ ಬಂದಿತು? ಮೊದಲನೇ ಪ್ರಶ್ನೆ, ಭಾರತ ಎಂಬ ಹೆಸರು ಹೇಗೆ ಬಂದಿತು? ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥ ಪ್ರಶ್ನೆಗಳಿದ್ದಾವೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಭಾರತ ಎಂಬ ಹೆಸರು ಹೇಗೆ ಬಂದಿತು? ಅದಕ್ಕೆ ಉತ್ತರ, ಭರತ ಚಕ್ರವರ್ತಿ ಆಳಿದ ನಾಡು ಭಾರತ ಎಂಬ ಹೆಸರನ್ನು ಪಡೆದುಕೊಂಡಿತ್ತು. ಇನ್ನು ಎರಡನೇ ಪ್ರಶ್ನೆ, ಪರ್ಷಿಯನ್ನರು ಭಾರತವನ್ನು ಏನೆಂದು ಕರೆದಿದ್ದಾರೆ ಅಂತ ಇದೆ. ಪರ್ಷಿಯನ್ನರು ಭಾರತವನ್ನು ಹಿಂದೂಸ್ತಾನ ಅಂತ ಕರೆದಿದ್ದಾರೆ ಸ್ನೇಹಿತರೆ. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತವಾದದ್ದು ಎಂದು ಹೇಳಿದವರು ಯಾರು ಅಂದರೆ ವಿಲಿಯಂ ಜೋನ್ಸ್. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತವಾದದ್ದು ಅಂತ ಹೇಳಿದಂಥ ವ್ಯಕ್ತಿ. ಕಳಿಂಗದ ಪ್ರಸ್ತುತ ಹೆಸರೇನು? ಕ್ರಿಸ್ತಪೂರ್ವ 261ರಲ್ಲಿ ಯುದ್ಧವಾಯಿತಲ್ಲ ಅಶೋಕನಿಂದ, ಅದು ಕಳಿಂಗ. ಆ ಕಳಿಂಗದ ಪ್ರಸ್ತುತ ಹೆಸರು ಒಡಿಶಾ. ಮುಂದೆ ನೋಡಿ, ಸೊನ್ನೆಯನ್ನು ಒಂದು ಸಂಖ್ಯಾಸೂಚಕವಾಗಿ ಬಳಸಿದ ಮೊದಲ ದೇಶ ಯಾವುದು ಅಂದರೆ ಭಾರತ. ಸೊನ್ನೆಯನ್ನು ಒಂದು ಸಂಖ್ಯಾಸೂಚಕವಾಗಿ ಬಳಸಿರ್ತಕ್ಕಂಥ ಮೊಟ್ಟ ಮೊದಲ ದೇಶ ಭಾರತ. ಮುಂದೆ, ಸೂರ್ಯನ ಸುತ್ತ ಭೂಮಿಯು ಪರಿಭ್ರಮಿಸುತ್ತದೆ ಎಂದು ಹೇಳಿದ ಭಾರತೀಯ ವಿಜ್ಞಾನಿ ಯಾರು? ಆರ್ಯಭಟ. ಆರ್ಯಭಟ ಏನು ಮಾಡಿದ್ರಂದರೆ ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಹೇಳಿದಂಥ ಮೊದಲ ವಿಜ್ಞಾನಿ, ಭಾರತೀಯ ವಿಜ್ಞಾನಿ. ಕೋಪರ್ನಿಕಸನಿಗಿಂತ ಎಷ್ಟು ಶತಮಾನಗಳ ಹಿಂದೆ ಆರ್ಯಭಟ ಜೀವಿಸಿದ್ದ ಅಂದರೆ ಸರಿಸುಮಾರು 10 ಶತಮಾನಗಳ ಹಿಂದೆ ಆರ್ಯಭಟರು ಕೋಪರ್ನಿಕಸನಿಗಿಂತಲೂ ಹಿಂದೆ ಜೀವಿಸಿದ್ರು. ಭಾರತೀಯ ನಾವಿಕರು ರೇಖಾಂಶ ನಕ್ಷೆಯನ್ನು ಎಲ್ಲಿ ಸಿದ್ಧಗೊಳಿಸುತ್ತಿದ್ದರು? ಭಾರತೀಯ ನಾವಿಕರು ರೇಖಾಂಶದ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸ್ತಿದ್ರು, ಉಜ್ಜಯಿನಿಯಲ್ಲಿ.
ಮುಂದೆ ನೋಡಿ, ವಸ್ತುವಿನ ಅವಿಭಾಜ್ಯ ಕಣವನ್ನು ಅಣು ಎಂದು ಹೇಳಿದ ಭಾರತೀಯ ವಿಜ್ಞಾನಿ ಯಾರು? ಕಣಾದ. ಭಾರತೀಯ ವಿಜ್ಞಾನಿ ಕಣಾದ. ಯೋಗಶಾಸ್ತ್ರ ಮತ್ತು ಸಂಸ್ಕೃತವನ್ನು ಕೊಡುಗೆಯಾಗಿ ನೀಡಿದ ದೇಶ ಯಾವುದು ಅಂದರೆ ಭಾರತ. ಜಗತ್ತಿಗೆ ಯೋಗಶಾಸ್ತ್ರ ಮತ್ತು ಸಂಸ್ಕೃತವನ್ನು ಕೊಡುಗೆಯಾಗಿ ನೀಡಿರ್ತಕ್ಕಂಥ ದೇಶ. ಸಂಸ್ಕೃತದಿಂದ ಇಂಗ್ಲೀಷಿಗೆ ತರ್ಜುಮೆಗೊಂಡ ಮೊದಲ ಕೃತಿ ಯಾವುದು ಅಂದರೆ ಅದು ಭಗವದ್ಗೀತೆ. ಸಂಸ್ಕೃತದಿಂದ ಇಂಗ್ಲೀಷ್ ಭಾಷೆಗೆ ತರ್ಜುಮೆಗೊಂಡ ಮೊಟ್ಟ ಮೊದಲ ಕೃತಿ ಅಂದರೆ ಅದು ಭಗವದ್ಗೀತೆ ಸ್ನೇಹಿತರೆ. ಈಗ ಒಂದು ವಾಕ್ಯದ ಪ್ರಶ್ನೋತ್ತರಗಳು ಮುಕ್ತಾಯ ಆಯಿತು. ಈಗ ಬಿಟ್ಟ ಸ್ಥಳ ತುಂಬಿರಿ ಅನ್ನುವ ವಿಧದ ಹಲವು ಪ್ರಶ್ನೆಗಳಿದ್ದಾವೆ. ಬಿಟ್ಟ ಸ್ಥಳ ತುಂಬಿರಿ ನೋಡಿ. ಜಗತ್ತಿನಲ್ಲಿ ಅಹಿಂಸೆಯು ಶ್ರೇಷ್ಠತಮ ಪ್ರತಿಪಾದಕರು ಅಂದರೆ ಜಗತ್ತಿನಲ್ಲಿ ಅಹಿಂಸೆಯ ಶ್ರೇಷ್ಠವಾದ ಪ್ರತಿಪಾದಕರು ಯಾರು ಅಂದರೆ ಭಾರತ. ನಮ್ಮ ಪರಂಪರೆಯ ಇತಿಹಾಸವನ್ನು ನೋಡ್ತಾ ಹೋದರೆ ಮಹಾತ್ಮ ಗಾಂಧಿಯಿಂದ ಹಿಡಿದು ಹಿಂದೆ ಮಹಾವೀರ, ಬುದ್ಧ, ಗೌತಮ ಬುದ್ಧ, ವೇದಗಳ ಕಾಲದವರೆಗೂ ನಾವು ನೋಡಿದರೆ ನಾವು ಅಹಿಂಸೆಯ ಪ್ರತಿಪಾದಕರು. ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಎಲ್ಲಿದೆ ಅಂದರೆ ಅಫ್ಘಾನಿಸ್ತಾನದ ಬಾಮಿಯಾನದಲ್ಲಿದೆ. ಅಫ್ಘಾನಿಸ್ತಾನದ ಬಾಮಿಯಾನದಲ್ಲಿ ಜಗತ್ತಿನ ಅತ್ಯಂತ ಎತ್ತರದ ಗೌತಮ ಬುದ್ಧನ ಮೂರ್ತಿ ಇದೆ. ಪ್ರಾಚೀನ ಕಾಲದಲ್ಲಿ ಸೂರತ್ ಯಾವುದರ ನಿರ್ಮಾಣಕ್ಕೆ ಪ್ರಸಿದ್ಧವಾಗಿತ್ತು ಅಂದರೆ ನೌಕಾ ವಸ್ತುಗಳು, ಅಂದರೆ ಹಡಗುಗಳು ನಿರ್ಮಾಣಕ್ಕೆ, ನೌಕಾನೆಲೆಗೆ, ನೌಕಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವಸ್ತುಗಳ ನಿರ್ಮಾಣಕ್ಕೆ ಅದು ಪ್ರಸಿದ್ಧವಾಗಿತ್ತು. ಭಾರತ ಸರ್ಕಾರ ಶ್ರೇಷ್ಠ ವಿಜ್ಞಾನಿಗಳಿಗೆ ನೀಡುವ ಪ್ರಶಸ್ತಿ ಅಂದರೆ ಅದು ಆರ್ಯಭಟ ಪ್ರಶಸ್ತಿ. ಪೈಥಾಗೊರಸನ ಪ್ರಮೇಯವನ್ನು ಆತನಿಗಿಂತ 2 ಶತಮಾನಗಳ ಮೊದಲೇ ಗುರುತಿಸಿದ್ದ ವ್ಯಕ್ತಿ ಯಾರು ಅಂದರೆ ಬೋಧಾಯನ. ಪೈಥಾಗೊರಸನ ಪ್ರಮೇಯವನ್ನು ಆತನಿಗಿಂತ 2 ಶತಮಾನಗಳ ಮೊದಲೇ ಗುರುತಿಸಿದ್ದ ಭಾರತೀಯ ವ್ಯಕ್ತಿ ಅಂದರೆ ಬೋಧಾಯನ. ಮುಂದೆ ನೋಡಿ, ಆಧುನಿಕ ವಿಜ್ಞಾನದಲ್ಲಿ ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಹೇಳಿದವರು ಯಾರು ಅಂದರೆ ಕೋಪರ್ನಿಕಸ್. ಈತ ಆಧುನಿಕ ವಿಜ್ಞಾನದಲ್ಲಿ ಹೇಳಿದ. ಅಹಿಂಸೆಯನ್ನು ಪ್ರಬಲ ಅಸ್ತ್ರವಾಗಿ ಇಟ್ಟುಕೊಂಡು ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಯಾರು ಅಂದರೆ ಮಹಾತ್ಮ ಗಾಂಧೀಜಿಯವರು. ಅಹಿಂಸೆಯನ್ನೇ ಪ್ರಬಲವಾಗಿಟ್ಟುಕೊಂಡು ಸ್ವಾತಂತ್ರ್ಯ ತಂದುಕೊಟ್ಟವರು ಮಹಾತ್ಮ ಗಾಂಧೀಜಿಯವರು. ಭಾರತದ ಮೊಟ್ಟ ಮೊದಲ ಕೃತಕ ಉಪಗ್ರಹ ಯಾವುದು ಅಂದರೆ ಆರ್ಯಭಟ. ಕಾಂಬೋಡಿಯಾದ ಡ್ಯಾಶ್ ಡ್ಯಾಶ್ ಎಂಬಲ್ಲಿ ಹಿಂದೂ ದೇವಾಲಯವಿದೆ. ಯಾವ ಪ್ರದೇಶದಲ್ಲಿ ಕಾಂಬೋಡಿಯಾದಲ್ಲಿ ಹಿಂದೂ ದೇವಾಲಯ ಇದೆ ಅಂದರೆ ಅದು ಅಂಕೋರ್ವಾಟ್ ಅಂತ ಇದೆ ಸ್ನೇಹಿತರೆ. ಅಂಕೋರ್ವಾಟ್ ಅನ್ನುವಂಥ ಪ್ರದೇಶದಲ್ಲಿ, ಕಾಂಬೋಡಿಯಾದ ಅಂಕೋರ್ವಾಟ್ ಎಂಬಲ್ಲಿ ಹಿಂದೂ ದೇವಾಲಯ ಇದೆ.
ಮುಂದೆ ಆಂಗ್ಲರು ಸೇರಿದಂತೆ ಪಾಶ್ಚಾತ್ಯರು ಭಾರತವನ್ನು ಏನಂತ ಕರೆದ್ರು ಅಂದರೆ ಇಂಡಿಯಾ ಅಂತ ಕರೆದ್ರು. ಆಂಗ್ಲರು ಸೇರಿದಂತೆ ಪಾಶ್ಚಾತ್ಯ ದೇಶದ ಎಲ್ಲರೂ ಭಾರತವನ್ನು ಇಂಡಿಯಾ ಅಂತ ಕರೆದ್ರು. ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು ಅಂದರೆ William Jones. Asiatic Society, Bengal Asiatic ಸೊಸೈಟಿಯನ್ನು ಸ್ಥಾಪನೆ ಮಾಡಿದವರು ವಿಲಿಯಂ ಜೋನ್ಸ್. ಇದು ಬಿಟ್ಟ ಸ್ಥಳ ರೂಪದ ಪ್ರಶ್ನೆಗಳು. ಈಗ ಮುಂದಿನ ಪ್ರಶ್ನೆ ವಿಧ ಅಂದರೆ ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರೆಯಿರಿ ಅಂತಕ್ಕಂಥ ಒಂದು ಪ್ರಶ್ನೆ ವಿಧ ಇದೆ. ಇದು ನೋಡಿ ಏನಿದೆ, ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರೆಯಿರಿ. ಪ್ರಶ್ನೆ 24, ಅಂಕೋರ್ವಾಟ್ ಹಿಂದೂ ದೇವಾಲಯ ಅದು ಕಾಂಬೋಡಿಯಾದಲ್ಲಿದೆ. ಹಾಗಾದರೆ ಬೋರ್ಬದೋರ್ ಬೌದ್ಧಾಲಯ ಅದು ಎಲ್ಲಿದೆ ಅಂದರೆ ಅದು ಜಾವಾದಲ್ಲಿದೆ. ಅಂಕೋರ್ವಾಟ್ ಹಿಂದೂ ದೇವಾಲಯ ಅದು ಕಾಂಬೋಡಿಯಾದಲ್ಲಿದೆ. ಬೋರ್ಬದೋರ್ ಬೌದ್ಧಾಲಯ ಅದು ಎಲ್ಲಿದೆ ಅಂದರೆ ಜಾವಾದಲ್ಲಿದೆ. ಅಂದರೆ ಮೊದಲೆರಡು ಪದದ ಸಂಬಂಧವನ್ನು ಗ್ರಹಿಸಿ ಮೂರನೇ ಪದಕ್ಕೆ ಅದರ ಸಂಬಂಧವನ್ನು ಬರೀಬೇಕು. ಇನ್ನು ಸರ್ವೇ ಜನ ಸುಖಿನೋ ಭವಂತು ಎಂದರೆ ಎಲ್ಲ ಜನರು ಸುಖಿಗಳಾಗಿರಲಿ ಅಂತ ಅರ್ಥ. ಇನ್ನು ವಸುದೈವ ಕುಟುಂಬಕಂ ಅಂದರೆ ಇಡೀ ಜಗತ್ತೇ ಒಂದು ಕುಟುಂಬ ಅಂತ ಅರ್ಥ. ಮುಂದೆ ಪರ್ಷಿಯನ್ನರು ಹಿಂದೂ ಅಂತ ಕರೆದ್ರು, ಗ್ರೀಕರು ನಮ್ಮನ್ನು ಇಂಡು ಅಂತ ಕರೆದ್ರು. ಪರ್ಷಿಯನ್ನರು ಹಿಂದೂ ಅಂತ ಕರೆದ್ರೆ ಗ್ರೀಕರು ಇಂಡು ಅಂತ ಕರೆದ್ರು. ಓಕೆ, ಪ್ರಶ್ನೆ ಎರಡರಿಂದ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಪ್ರಶ್ನೆಗಳಿದ್ದಾವೆ. ನೋಡಿ ಅವುಗಳಿಗೆ ಸಂಬಂಧಪಟ್ಟಂಥ ಉತ್ತರಗಳು ಏನಿದ್ದಾವೆ. ಏನಂದರೆ ಬೌದ್ಧ ಧರ್ಮ ವ್ಯಾಪಿಸಿದ ದೇಶಗಳು ಯಾವುವು ಅಂತ ಒಂದು ಪ್ರಶ್ನೆ ಇದೆ. ಏನು, ಬೌದ್ಧ ಧರ್ಮ ವ್ಯಾಪಿಸಿದ ದೇಶಗಳು ಯಾವುವು ಅಂದರೆ Afghanistan, Tibet, Mongolia, China, Korea, Japan, Sri Lanka ಇವೆಲ್ಲವೂ ಬೌದ್ಧ ಧರ್ಮ ವ್ಯಾಪಿಸಿರ್ತಕ್ಕಂಥ ದೇಶಗಳಾಗಿವೆ. ಇನ್ನು ಭಾರತದಲ್ಲಿರುವ 4 ವಿಶ್ವ ಪರಂಪರೆಯ ತಾಣಗಳನ್ನು ಹೆಸರಿಸಿ ಅಂತ ಒಂದು ಪ್ರಶ್ನೆ ಇದೆ. ಪ್ರಮುಖವಾಗಿ ಅವುಗಳು ಯಾವುವು ಅಂತ ತಾಣಗಳು ಅಂತಂದರೆ, ಒಂದು ತಾಜ್ ಮಹಲ್, ಕೊನಾರ್ಕ ಸೂರ್ಯ ದೇವಾಲಯ, ಪಟ್ಟದಕಲ್ಲು ವಿಶ್ವ ಪರಂಪರೆಯ ತಾಣಗಳು, ಹಂಪಿ, ಪಟ್ಟದಕಲ್ಲು ಇವೆಲ್ಲವೂ ಕೂಡ ವಿಶ್ವ ಪರಂಪರೆಯ ಪ್ರಮುಖ ತಾಣಗಳಾಗಿವೆ. ಇನ್ನು ಭಾರತೀಯ ಮೌಲ್ಯಗಳನ್ನು ತಿಳಿಸಿ ಅಂದರೆ ಭಾರತ ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಪ್ರಮುಖವಾದ ಮೌಲ್ಯಗಳು ಯಾವುವು ಅಂದರೆ, ಒಂದು ಆಚಾರ್ಯ ದೇವೋಭವ, ಇನ್ನೊಂದು ಅಹಿಂಸೆ, ಇನ್ನೊಂದು ಎಲ್ಲ ಜನರು ಸುಖಿಗಳಾಗಿರಲಿ, ಸರ್ವೇ ಜನ ಸುಖಿನೋ ಭವಂತು, ಇನ್ನೊಂದು ಸರ್ವಧರ್ಮ ಸಮಾನತೆ. ಇವು ಭಾರತ ಇಡೀ ಜಗತ್ತಿಗೆ ಕೊಟ್ಟಿರ್ತಕ್ಕಂತಹ ಪ್ರಮುಖ ಮೌಲ್ಯಗಳಾಗಿವೆ. ಇನ್ನು ಮುಂದೆ ಸ್ವಲ್ಪ 5ರಿಂದ 6 ವಾಕ್ಯ ರೂಪದ ಪ್ರಶ್ನೆಗಳಿದ್ದಾವೆ, ನೋಡಿ ಏನಿದ್ದಾವೆ ಅಂತ.
ಒಂದು, ನೀವು ವಿಜ್ಞಾನಿಯಾದರೆ ಭಾರತಕ್ಕೆ ಏನು ಕೊಡುಗೆ ನೀಡುತ್ತೀರಿ? ಇಂಥ ಅಪ್ಲೈಡ್ ಪ್ರಶ್ನೆಗಳು ಕೇಳುವ ಸಾಧ್ಯತೆಗಳು ಕೂಡ ಇರ್ತವೆ. ನೀವು ವಿಜ್ಞಾನಿಯಾದರೆ ಭಾರತಕ್ಕೆ ಏನು ಕೊಡುಗೆಯನ್ನು ನೀಡುತ್ತೀರಿ? ಅದಕ್ಕೆ ಸಿಂಪಲ್ಲಾಗಿ ಉತ್ತರವನ್ನು ಬರೀಬೇಕು ಅಂತಂದರೆ, ಜಗತ್ತಿಗೆ ಹೊಸ ಸಂಶೋಧನೆಗಳನ್ನು ಪರಿಚಯಿಸುತ್ತೇನೆ, ದೇಶದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ, ಮಾನವ ಕುಲಕ್ಕೆ ಹಾನಿಕಾರಕ ಚಟುವಟಿಕೆಗಳಲ್ಲಿ ತೊಡಗುವುದಿಲ್ಲ, ಮಾನವ ಕುಲಕ್ಕೆ ಹಾನಿಯಾಗದಂತೆ ಏನೂ ಮಾಡೋದಿಲ್ಲ ಮತ್ತು ಒಳ್ಳೆಯದನ್ನು ಮಾಡ್ತೇನೆ ಅಂತ ಹೇಳ್ಬೋದು. ಇಂದು ಇನ್ನೊಂದು ದೊಡ್ಡ ಪ್ರಶ್ನೆ ಇದೆ. ಅದು ಏನಂದರೆ, ಭಾರತ ಉಪಖಂಡ ಶ್ರೇಷ್ಠತೆಯ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಭಾರತ ಉಪಖಂಡದ ಶ್ರೇಷ್ಠತೆಯನ್ನು ಕುರಿತು ನೀವು ಟಿಪ್ಪಣಿಯನ್ನು ಬರೆಯಿರಿ ಅಂದಾಗ ಸ್ವಲ್ಪ ಹೆಚ್ಚಿಗೆ ಉತ್ತರ ಇದೆ. ಅಂದರೆ ನೀವು ಇದನ್ನು ಓದ್ಕೊಳ್ಳಿ, ಸ್ಕ್ರೀನ್ಶಾಟ್ ಆದರೂ ತೆಕ್ಕೊಂಡು ಇಟ್ಕೊಳ್ಳಿ. ಪ್ರಮುಖವಾಗಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಅಂದರೆ ತಾಯಿ ಮತ್ತು ತಾಯಿನಾಡು ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು. ಹೀಗೆ ಭಾರತ ಹಿಂದಿನ ನಮ್ಮ ಪ್ರಾಚೀನ ಭಾರತದಿಂದ ಗಣಿತ, ವಿಜ್ಞಾನ, ಯೋಗ, ಸಂಸ್ಕೃತಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿದ್ದೇವೆ. ಪುರಾಣಗಳ ಪ್ರಕಾರ ಋಷಭನಾಥನ ಹಿರಿಯ ಮಗ ಭರತನೆಂಬ ರಾಜವನ್ನು ಆಳಿದ್ದ ಅನ್ನೋದು ನಮ್ಗೆ ಗೊತ್ತಿದೆ. ಅದನ್ನು ಭರತಖಂಡ ಅಂತ ಕರೆದೀವಿ. ಇದೇ ರೀತಿಯಾಗಿ ಹಲವು ಇಲ್ಲಿ ಸಂರಕ್ಷಣೆ ತಾಣಗಳಿವೆ, ಪ್ರಾಚೀನ ದೇವಾಲಯಗಳಿವೆ, ಹಲವಾರು ಮತ ಧರ್ಮಗಳು, ಒಬ್ಬ ದೇವ ಒಬ್ಬನೇ ನಾಮ ಹಲವು ಎನ್ನುವಂತೆ ನಾವು ಬದುಕ್ತಾ ಇದ್ದೇವೆ. ಆದ್ದರಿಂದ ಭಾರತ ಜಗತ್ತಿನಲ್ಲಿ ಶ್ರೇಷ್ಠವಾದಂಥ ಒಂದು ದೇಶ ಅಂತ ನೀವು ಹೇಳ್ಬೋದು. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ತರಗತಿಗಳನ್ನು ವೀಕ್ಷಿಸಿ ಮತ್ತು ಈ ಮುಂದೆ ಬರ್ತಕ್ಕಂತಹ ನಿಮ್ಮ GPSTR ಮತ್ತು TET ಪರೀಕ್ಷೆಗೆ ಇದರಿಂದ ಲಾಭವನ್ನು ಪಡೆಯಿರಿ. Thank you.